ಏ ಜಗಳ ಆಡ್ಬೇಡ, ಸುಮ್ಮನಿರಪ್ಪ. ಆ, ಈಗ ಇವತ್ತು ಇವತ್ತು ಅನಿವಾರ್ಯವಾಗಿ ದೆಹಲಿ ಜಂತರ್ ಮಂತರ್ನಲ್ಲಿ ಐತಿಹಾಸಿಕವಾದಂಥ ಸ್ಥಳ. ಯಾಕಂದ್ರೆ ಜಂತರ್ ಮಂತರ್ ಅನೇಕ ಸಾಕ್ಷಿಯಾಗಿರ್ತಕ್ಕಂಥ ಜಾಗದಲ್ಲಿ ನಾವು ನಮ್ಮ ಎಲ್ಲ ಮಂತ್ರಿಗಳು, including Congress President and Deputy Chief Minister Mister D K Shivakumar and all thirty four ministers, all one thirty five M L As are participating in this protest. This protest is not a political one. ಓ, ಕನ್ನಡದಲ್ಲಿ ಹೇಳ್ಬೇಕಲ್ವ?
ಇಂಗ್ಲೀಷ್ನಲ್ಲೂ ಹೇಳಿ ಅಂತೀರಿ, ಕನ್ನಡದಲ್ಲೂ ಹೇಳಿ ಅಂತೀರಿ.
ಕನ್ನಡ. ಈ ಚಳುವಳಿ ರಾಜಕೀಯ ಚಳುವಳಿ ಅಲ್ಲ, ರಾಜಕೀಯೇತರ ಚಳುವಳಿ. ಇದು ಕರ್ನಾಟಕದ ಹಿತವನ್ನ ಕಾಪಾಡಲಿಕ್ಕೆ, ಕನ್ನಡಿಗರ ಹಿತವನ್ನ ಕಾಪಾಡಲಿಕ್ಕೆ ಮಾಡ್ತಕ್ಕಂಥ ಚಳುವಳಿ. ಯಾಕಂದ್ರೆ ಕೇಂದ್ರ ಸರ್ಕಾರ ನಮಗೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಮಾಡಿದೆ. ಸೊ ಹಾಗಾಗಿ ಕಳೆದ ಐದಾರು ವರ್ಷಗಳಲ್ಲಿ ಕರ್ನಾಟಕ ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ರೂಪಾಯಿಗಳನ್ನು, ಸುಮಾರು ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ರೂಪಾಯಿಗಳನ್ನು ಕರ್ನಾಟಕಕ್ಕೆ ನ್ಯಾಯಯುತವಾಗಿ ಬರಬೇಕಾಗಿದ್ದಂಥದ್ದನ್ನು ನಾವು ಕಳ್ಕೊಂಡಿದ್ದೇವೆ. ಅಷ್ಟರ ಮಟ್ಟಿಗೆ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಗಿದೆ. ಈ ಅನ್ಯಾಯದ ವಿರುದ್ಧ ಈ ಅನ್ಯಾಯದ ವಿರುದ್ಧ ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ನಾನು ನೀವು ಕೂಡ ಪಾರ್ಟಿಸಿಪೇಟ್ ಮಾಡಿ ಅಂತೇಳಿ ಪತ್ರ ಬರೆದೆ. I don't know whether they are coming or not, I do not know now, but ನೋಡ್ಬೇಕು, ಅಲ್ಲಿ ಬರ್ತಾರ ಇಲ್ವೋ ಅಂತ ಗೊತ್ತಿಲ್ಲ.
ಮಾಡಬಾರ್ದು ಅಂತ ಅವ್ರು ಬೆಂಗಳೂರಲ್ಲಿ ಪ್ರೊಟೆಸ್ಟ್ ಮಾಡ್ತಾವ್ರೆ ಸರ್.
ಇಲ್ಲ, ಪ್ರೊಟೆಸ್ಟ್ ಇದಕ್ಕೋಸ್ಕರ ಮಾಡ್ತಾ ಇಲ್ಲ ಅನ್ನೋ ಕಾಣಿಸುತ್ತೆ ನನಗೆ ಗೊತ್ತಿರೋ ಮಟ್ಟಿಗೆ. ಬೇರೆ ವಿಚಾರಗಳಿಗೆ ಮಾಡ್ತಾ ಇರ್ಬೋದು. ಏ ತಾಳ್ರಿ, ನಾ ಇನ್ನೂ ಹೇಳಿಲ್ಲ, ಸುಮ್ಮನೆ ಇರಮ್ಮ ನೀನು. You don't know Kannada? ಹಾ, then please, please wait, please calm.
ಹಂಗ ನಡೀತೈತೆ ಬಿಡಿ.
ಹಾ, ಗೊತ್ತಾಯ್ತಲ್ಲ? ಸೊ ಅದಕ್ಕೋಸ್ಕರ ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಇದು ಒಂದು ಐತಿಹಾಸಿಕವಾದಂಥ ಪ್ರತಿಭಟನೆ. ಯಾಕಂತಂದ್ರೆ ಎಲ್ಲ ಮಂತ್ರಿಗಳು, ಎಲ್ಲ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಮತ್ತು ಬೇರೆ ಕಾರ್ಯಕರ್ತರು ಕೂಡ ಕೆಲವರೆಲ್ಲ ಬಂದಿದ್ದಾರೆ, ಅವರು ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಈಗ ನಮಗೆ ಹದಿನಾಲ್ಕನೇ ಫೈನಾನ್ಸ್ ಕಮಿಷನ್ನಲ್ಲಿ ಹದಿನಾಲ್ಕನೇ ಫೈನಾನ್ಸ್ ಕಮಿಷನ್ನಲ್ಲಿ ತೆರಿಗೆ ಪಾಲು, ನಮ್ಮ ಪಾಲು ನಾಲ್ಕು ನಾಲ್ಕು ಪಾಯಿಂಟ್ ಏಳು ಒಂದು ಪರ್ಸೆಂಟ್ ಬಂದಿತ್ತು. ಎಷ್ಟು? Four point seven one percent ಬಂದಿತ್ತು.
ಹದಿನೈದನೇ ಫೈನಾನ್ಸ್ ಕಮಿಷನ್ನಲ್ಲಿ ಅದು ಮೂರು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ಗೆ ಇಳಿದೋಯ್ತು. ಇದರಿಂದ ಸುಮಾರು ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ನಮಗೆ ಟ್ಯಾಕ್ಸ್ ಬರೋದನ್ನು ಕಳ್ಕೊಂಡ ನಾವು. ಸೊ ಒಟ್ಟಾರೆಯಾಗಿ ಫೋರ್ಟೀನ್ ಫೈನಾನ್ಸ್ ಕಮಿಷನ್ ಅಷ್ಟೇ ನಮಗೆ ಕೊಟ್ಟಿದ್ದರೆ, ಫಿಫ್ಟೀನ್ ಫೈನಾನ್ಷಿಯಲ್ ಕಮಿಷನ್ನಲ್ಲೂ ಕೂಡ ಫೋರ್ಟೀನ್ ಫೈನಾನ್ಷಿಯಲ್ ಕಮಿಷನ್ ಮಾಡಿದಂಥ ಮಾನದಂಡಗಳನ್ನೇ
ಅನುಸರಿಸಿದ್ರೆ ನಮಗೆ ಅರವತ್ತೆರಡು ಸಾವಿರದ ತೊಂಬತ್ತೆಂಟು ಕೋಟಿ ರೂಪಾಯಿ. ನಾವು ಅಷ್ಟು ಕೊಟ್ಟಿದ್ದೀವಿ, ಇಷ್ಟು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ನಾನು ಕೇಳ್ತೀನಿ, ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಬಜೆಟ್ ಸೈಜು ಕೇಂದ್ರ ಸರ್ಕಾರದ್ದು, I repeat, the size of the budget of Government of India is twenty four lakh twenty four lakh forty two thousand crores. ಎಷ್ಟು? ಇಪ್ಪತ್ನಾಲ್ಕು ಲಕ್ಷದ ನಲವತ್ತೆರಡು ಸಾವಿರ. ಇನ್ನು ಚಿಲ್ಲರೆ ಇದೆ, ನಾನು ಚಿಲ್ಲರೆ ಹೇಳಕ್ ಹೋಗಲ್ಲ. ಇಪ್ಪತ್ನಾಲ್ಕು ಲಕ್ಷದ ನಲವತ್ತೆರಡು ಸಾವಿರ ಕೋಟಿ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎಷ್ಟು ಬಜೆಟ್ ಗಾತ್ರ ಕೇಂದ್ರ ಸರ್ಕಾರದ್ದು? ನಲವತ್ತೈದು ಲಕ್ಷ ಕೋಟಿ. ಆಗ್ಲೇ ಐವತ್ತೊಂದು ಸಾವಿರ ಕೋಟಿ ಬರ್ತಿತ್ತು ನಮಗೆ. ಈಗ ಐದು ವರ್ಷದ ನಂತರ ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ ಬರ್ತದೆ. Is it not an injustice? Is it not an injustice?
ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಬಜೆಟ್ ಗಾತ್ರ ಇಪ್ಪತ್ನಾಲ್ಕು ಲಕ್ಷದ ನಲವತ್ತೆರಡು ಸಾವಿರ ರೂಪಾಯಿ ಇದ್ದಾಗ ಐವತ್ತೊಂದು ಸಾವಿರ ಕೋಟಿ ಬರ್ತಿತ್ತು ರಾಜ್ಯಕ್ಕೆ ನಮ್ಮ ಪಾಲ್, ನಮಗೆ ನಮ್ಮ ಪಾಲು. ಈಗ ಐದು ವರ್ಷದ ನಂತರನೂ ಕೂಡ ಬಜೆಟ್ ಗಾತ್ರ ನಲವತ್ತೈದು ಲಕ್ಷ ಕೋಟಿ ಆಗಿದ್ರು ಕೂಡ ಈಗ ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ ರೂಪಾಯಿ ಬಂತು. Please underline. ಯಾಕಂತಂದ್ರೆ ಈ ಬಜೆಟ್ ಗಾತ್ರ ಹೇಳೋದೇ ಇಲ್ಲ ಬಿಜೆಪಿಯವರು, ತೆರಿಗೆ ಹೆಚ್ಚಾಯ್ತು ಅಂತ ಹೇಳ್ತಾರೆ. ಅಲ್ಲ, ಬಜೆಟ್ ಗಾತ್ರ ಹೆಚ್ಚಾಗಿದ್ಮೇಲೆ ಅಂದ್ಮೇಲೆ ಆಲ್ಮೋಸ್ಟ್ ಡಬಲ್ ಆಯ್ತಲ್ಲ ಬಜೆಟ್ ಗಾತ್ರ. ನಮಗೆ ತೆರಿಗೆನೂ ಕೂಡ ಕರ್ನಾಟಕಕ್ಕೆ ಬರ್ತಕ್ಕಂಥದ್ದು ಒಂದು ಲಕ್ಷ ಕೋಟಿ ಬರ್ಬೇಕಲ್ಲ, ಆಲ್ಮೋಸ್ಟ್ ಒಂದು ಲಕ್ಷ ಕೋಟಿ ಬರ್ಬೇಕಲ್ಲ. It is not so. That is why it is an injustice to Karnataka. I hope that you have followed me. ಆ ಆಮೇಲೆ ಏನೋ ತಪ್ಪು ತಪ್ಪೆಲ್ಲ ಬರೆಯಕ್ಕೆ ಹೋಗ್ಬಿಡಿ, ಏನು ತೋರ್ಸಕ್ ಹೋಗ್ಬಿಡಿ. ಏ ತಾಳಪ್ಪ, ಒಂದ್ ಸೆಕೆಂಡು ಇಲ್ಲ, ಎರಡು ಸೆಕೆಂಡು ಇಲ್ಲ. ಆ ಏನ್ ಆಮೇಲೆ ಪ್ರಶ್ನೆ ಇಲ್ಲ ಕೇಳೋದು, ಬರ್ಕೋ ನೀನು ಆಮೇಲೆ ಪ್ರಶ್ನೆ ಕೇಳ್ಬೇಕಾಗಿರೋದು. ಸಿ, ನಮಗೆ ಒಂದು ಲಕ್ಷ ರೂಪಾಯಿ ಆಯಿತು. ಆಮೇಲೆ ಈ ಸೆಸ್ಸು ಮತ್ತು ಸರ್ಚಾರ್ಜ್ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಸೆಸ್ ಎಷ್ಟಿತ್ತಪ್ಪ ಅಂತಂದ್ರೆ, ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಸೆಸ್ಸು ಅಡಿಷನಲ್ ಅಡಿಷನಲ್ ಸೆಸ್ಸು ಮತ್ತು ಸರ್ಚಾರ್ಜು ಒಂದು ಲಕ್ಷದ ನಲವತ್ತು ಸಾವಿರ ಕೋಟಿ ಇತ್ತು. ಒಂದು ಲಕ್ಷದ ನಲವತ್ತೆರಡು ಸಾವಿರ ಕೋಟಿ. ಈ ವರ್ಷ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಒಂದೇ ವರ್ಷದಲ್ಲಿ ಕೇಂದ್ರ ಸರ್ಕಾರ ಇಡೀ ದೇಶದಲ್ಲಿ, ನಾ ಕರ್ನಾಟಕ ಒಂದೇ ಅಂತ ಹೇಳಲ್ಲ, ಇಡೀ ದೇಶದಲ್ಲಿ, ನಾನು ಮೊದಲು ಹೇಳಿದ್ದು ಇಡೀ ದೇಶ, ಇಡೀ ದೇಶದಲ್ಲಿ ಐದು ಲಕ್ಷದ ಐವತ್ತೆರಡು ಸಾವಿರ ಕೋಟಿ ವಸೂಲು ಮಾಡ್ತಾರೆ. ಐದು ಲಕ್ಷದ ಐವತ್ತೆರಡು ಸಾವಿರ ಕೋಟಿ ಅವ್ರಿಗೆ ಸೆಸ್ಸು ಮತ್ತು ಸರ್ಚಾರ್ಜ್ನಲ್ಲಿ ಬರ್ತದೆ. ಅದರಲ್ಲಿ ಪಾಲಿಲ್ಲ. It is not a divi divisible divisible ಪೂಲ್ನಲ್ಲಿ ಬರಲ್ಲ ಅದು. ಸೆಸ್ಸು ಮತ್ತು sale tax, I mean surcharge, ಅದು ಡಿವಿಸಿಬಲ್ ಪೂಲ್ನಲ್ಲಿ ಬರಲ್ಲ. ಅದರಲ್ಲಿ ನಮಗೆ ಸ್ಟೇಟ್ಗಳಿಗೆ ಶೇರ್ ಇಲ್ಲ. ಅದಷ್ಟೂ ದುಡ್ಡು ಕೇಂದ್ರ ಸರ್ಕಾರಕ್ಕೆ ಉಳ್ಕತ್ತದೆ. ಐದು ಲಕ್ಷದ ಐವತ್ತೆರಡು ಸಾವಿರ ಕೋಟಿ ಕೇಂದ್ರ ಸರ್ಕಾರಕ್ಕೆ ಉಳ್ಕತ್ತದೆ. ನಾವು ಅದರಲ್ಲೂ ಶೇರ್ ಕೊಡ್ರಪ್ಪ. ಒಂದು ವೇಳೆ ಅದರಲ್ಲಿ ಶೇರ್ ಕೊಟ್ಟಿದ್ರೆ ನಮಗೆ ಐವತ್ತೈದು ಸಾವಿರ ಕೋಟಿ ರೂಪಾಯಿ ಬರ್ತಿತ್ತು. ಐವತ್ತೈದು ಸಾವಿರ ಕೋಟಿ ರೂಪಾಯಿ ಬರ್ತಾ ಇತ್ತು. Is it not an injustice?
ಹೇಳಿ ನೋಡೋಣ. ಇದಕ್ಕೆ ಇದ್ರ ವಿರುದ್ಧ ಪ್ರತಿಭಟನೆ ನಮ್ಮದು. ನೀವು ಇಸ್ ಮಾಡ್ತಾ ಇಲ್ಲ ತಾಳಿ. ಆಮೇಲೆ ನಾವು ಈ ಬರಗಾಲ ಇದೆ ಕರ್ನಾಟಕದಲ್ಲಿ, ಬರಗಾಲ ಇದೆ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಬರಗಾಲ ಇದ್ದಾಗ ನಾವು ಯಾವಾಗ ಸೆಪ್ಟೆಂಬರ್ ತಿಂಗಳಲ್ಲಿ ಮೆಮೊರಾಂಡಮ್ ಕೊಟ್ಟವು, ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ತಿಂಗಳಲ್ಲಿ ಮಗ ಕೊಟ್ಟು, ಈಗ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು,
ಐದು ತಿಂಗಳು.
ನಾ ಸುಮಾರು ಐದು ತಿಂಗಳಾಯ್ತಾ ಬಂತು, ಆಯ್ತಲ್ಲ. ಇವತ್ತಿನವರೆಗೆ ಕೇಂದ್ರ ಸರ್ಕಾರ ಸೆಂಟ್ರಲ್ ಟೀಮ್ ಬಂತು, ಅವರು ಇವೆಲ್ಲ ವಿಸಿಟ್ ಮಾಡಿ ಇನ್ಸ್ಪೆಕ್ಟ್ ಮಾಡಿ ವರದಿ ಕೊಟ್ಟರು. ಇವತ್ತಿನವರೆಗೆ ಕೇಂದ್ರ ಸರ್ಕಾರದವರು ಒಂದು ಮೀಟಿಂಗು ಮಾಡಿಲ್ಲ, ನಮಗೆ ಪರಿಹಾರನೂ ಕೂಡ ಕೊಟ್ಟಿಲ್ಲ. ನಮ್ಮ ಮಿನಿಸ್ಟ್ರುಗಳು ಹೋಗಿ ಭೇಟಿ ಮಾಡಿದ್ರು, ಕೃಷ್ಣ ಬೈರೇಗೌಡ, ಪ್ರಿಯಾಂಕ್ ಖರ್ಗೆ ಹೋಗಿ ಭೇಟಿ ಮಾಡಿದ್ರು, ಇವನು ಚಲುವರಾಯಸ್ವಾಮಿ ಎಲ್ಲ ಹೋಗಿ ಭೇಟಿ ಮಾಡಿದ್ರು. ಆಮೇಲೆ ನಾನೇ ಸ್ವತಃ ನಾನೇ ಸ್ವತಃ ಪ್ರೈಮ್ ಮಿನಿಸ್ಟರ್ನ ಭೇಟಿ ಮಾಡಿದೆ ಡಿಸೆಂಬರ್ ತಿಂಗಳಲ್ಲಿ. ಆಮೇಲೆ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದೆ ಇಪ್ಪತ್ತನೇ ತಾರೀಕು, ಡಿಸೆಂಬರ್ ಇಪ್ಪತ್ತನೇ ತಾರೀಕು ನಾನು ಭೇಟಿ ಮಾಡಿದ್ದು, ಭೇಟಿ ಮಾಡಿದೆ. ಅಮಿತ್ ಶಾ ಅವರು ಹೇಳಿದ್ರು, ಇಪ್ಪತ್ತನೇ ತಾರೀಕು ನಾನು ಭೇಟಿ ಮಾಡಿದಾಗ ಇಪ್ಪತ್ತ್ಮೂರಕ್ಕೆ ಮೀಟಿಂಗ್ ಕರೆದಿದ್ದೀನಿ, ನಾವು will take A decision ಅಂತ ಹೇಳಿದ್ರು. ಒಂದು ಸಾರಿ ಡೇಟು ಕರೆದ್ರು, ಡೇಟು ಬದಲಾಯಿಸಿ ಮುಂದಕ್ಕೆ ಹಾಕ್ಬಿಟ್ರು. ಇವತ್ತಿನವರೆಗೆ ಒಂದು ರೂಪಾಯಿ ಕೊಟ್ಟಿಲ್ಲ. ಸುಮಾರು ಐದು ತಿಂಗಳಾಯಿತು ಬಂತು, ಬರಗಾಲ ಇದೆ. ಇನ್ನೂ ಇನ್ನೂರು ಮೂವತ್ತಾರು ತಾಲೂಕುಗಳಲ್ಲಿ ಇನ್ನೂರ ಇಪ್ಪತ್ತ್ಮೂರು ತಾಲೂಕುಗಳನ್ನು ಬರಗಾಲ ಅಂತ ಘೋಷಣೆ ಮಾಡಿದ್ದೀವಿ. ಇಷ್ಟು ದೊಡ್ಡ ಭೀಕರವಾದಂಥ ಬರಗಾಲ ಯಾವ ಕಾಲದಲ್ಲೂ ಕೂಡ ಬಂದಿರಲಿಲ್ಲ. ಸೊ ನಾವು ಸುಮಾರು ಮೂವತ್ತ ಮೂವತ್ತ್ಮೂರು ಸಾವಿರ ಕೋಟಿಯಿಂದ ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ನಷ್ಟ ಆಗಿದೆ, ಬೆಳೆ ನಷ್ಟ. ಅದಕ್ಕೆ ನಾವು ನಾರಮ್ಸ್ ಪ್ರಕಾರ ಹದಿನೇಳು ಸಾವಿರದ ಒಂಬೈನೂರು ಒಂದು ಕೋಟಿ ಕೇಳಿದ್ದೀವಿ. ಹದಿನೇಳು ಸಾವಿರದ ಒಂಬೈನೂರು ಒಂದು ಕೋಟಿ ಕೇಳಿದ್ದೀವಿ. ಇವತ್ತಿನವರೆಗೆ ಒಂದು ಬಿಡುಗಾಸು ಕೂಡ ಬಿಡುಗಡೆ ಆಗಿಲ್ಲ. Is it not an injustice to Karnataka?
MNREGA.
ಆಮೇಲೆ ಮನ್ರೇಗಾದಲ್ಲಿ ನಾವು ಬರಗಾಲ ಅಂತ ಡಿಕ್ಲೇರ್ ಮಾಡಿದ ಮೇಲೆ it's a mandatory on the part of the government of India. ಮನ್ರೇಗಾದಲ್ಲಿ ನೂರು ದಿನ ಕೊಡ್ತೀವಿ ನಾವು ಕೆಲಸ, ಅದು ನೂರೈವತ್ತು ದಿನ ಕೊಡಬೇಕು. ಇವತ್ತಿನವ್ರಿಗೆ ಅದನ್ನ ಅನೇಕ ಸಾರಿ ಮನವಿ ಮಾಡಿದ್ರು ಕೂಡ, ಪತ್ರ ಬರೆದ್ರು ಕೂಡ ಇವತ್ತಿನವರಿಗೆ ಅದನ್ನು ನೂರೈವತ್ತು ದಿನ ಮಾಡಿಲ್ಲ. ಕೇಂದ್ರ ಸರ್ಕಾರನೇ ಮಾಡಬೇಕು. Because MNREGA is a programme of government of India. Matter of fact, ಈ ಈ ಪ್ರೋಗ್ರಾಮ್ ಆದದ್ದು ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ, ಉದ್ಯೋಗ ಕೊಡಬೇಕು ಅಂತ ಆದದ್ದು ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ. ಇವತ್ತಿನವರಿಗೆ ಮಾಡಿಲ್ಲ, ಆಯ್ತಾ. ಆಮೇಲೆ ಇರಿಗೇಷನ್ ಪ್ರಾಜೆಕ್ಟ್ಸ್ಗಳು ಅಪ್ಪರ್ ಭದ್ರಾಕ್ಕೆ ಅಪ್ಪರ್ ಭದ್ರಾಕ್ಕೆ ಆ, ಮನ್ ಅಂತ ಹೇಳೋ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ಅವ್ರ ಬಜೆಟ್ನಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ವರ್ಷದ ಬಜೆಟ್ನಲ್ಲಿ ಹೇಳಿದ್ದಾರೆ, ಕರ್ನಾಟಕಕ್ಕೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀವಿ ಅಪ್ಪರ್ ಕೃಷ್ಣಕ್ಕೆ ಅಂತ ಹೇಳಿದ್ದಾರೆ. ಹಾಂ, ಅದಾದಮೇಲೆ ಬಸವರಾಜ ಬೊಮ್ಮಾಯಿಯವರು ಬಜೆಟ್ ಮಂಡಿಸಿದ್ರು. ಅವ್ರ ಬಜೆಟ್ನಲ್ಲೂ ಹೇಳಿದ್ದಾರೆ ಐದು ಸಾವಿರದ ಮುನ್ನೂರು ಕೋಟಿ ಬರ್ತದೆ, ಅಷ್ಟೇ ಅಲ್ಲ ಅಪ್ಪರ್ ಭದ್ರಾ ಪ್ರಾಜೆಕ್ಟನ್ನು ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾರು ಹೇಳಿರೋದು? ಮಿಸ್ಟರ್ ಬಸವರಾಜ ಬೊಮ್ಮಾಯಿ. ಏನಾಗಿದ್ರು ಅವರು? ಚೀಫ್ ಮಿನಿಸ್ಟರ್ ಆಗಿದ್ದರು. ಅವ್ರು ಹೇಳಿರೋದು. ಈಗ ಏನೂ ಕೊಡಬೇಕಾಗಿಲ್ಲ ನಾವು ದುಡ್ಡು ಅಂತಂದ್ರೆ ಇದು ಬಜೆಟ್ನಲ್ಲಿ ಹೇಳಿರೋ ದುಡ್ಡಲ್ವಾ? ಹಾಂ, ಬಸವರಾಜ ಬೊಮ್ಮಾಯಿ ಹೇಳ್ತಾರಲ್ಲ, ಅವರೇ ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ತೀವಿ ಅಪ್ಪರ್ ಭದ್ರನ ಐದು ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀವಿ ಅಂತ ಒಪ್ಕೊಂಡವ್ರೆ ಕೇಂದ್ರ ಸರ್ಕಾರದವರು, ಅದರಿಂದ ನಾವು ಕೊಡ್ತೀವಿ ಐದು ಸಾವಿರದ ಮುನ್ನೂರು ಕೋಟಿ, ಅವ್ರು ಬಂದು ಕೊಟ್ ಕೊಟ್ಟದ ಹಂಗೆ ಕೊಟ್ಬಿಡ್ತೀವಿ ಅಂತ ಹೇಳಿದ್ರಲ್ಲ ಆ ಬಜೆಟ್ ಭಾಷಣದಲ್ಲಿ ಹೇಳಿರೋದು, ಬೇರೆ ಸುಮ್ಮನೆ ಏನೋ ಭಾಷಣ ಮಾಡಿರೋದಲ್ಲ, ಬಜೆಟ್ ಸ್ಪೀಚ್ನಲ್ಲಿ ಹೇಳಿರೋದು.
ಬಜೆಟ್ ಭಾಷಣದಲ್ಲಿ.
ಅದು ಕೊಡ್ಲಿಲ್ಲ, ಇವತ್ತಿನವರೆಗೆ ಕೊಟ್ಟಿಲ್ಲ. ಈಗಾಗಲೇ ಫೆಬ್ರವರಿ ತಿಂಗಳಲ್ಲಿದ್ದೀವಿ, ಈ ವರ್ಷ ಮುಗೀತಾ ಬಂದಿದೆ, ಇವತ್ತಿನವರೆಗೂ ಒಂದು ರೂಪಾಯಿ ಕೊಟ್ಟಿಲ್ಲ, ಒಂದು ರೂಪಾಯಿನೂ ಕೊಡಬೇಕಾಗಿಲ್ಲ ಅಂತ ಹೇಳ್ತಾರೆ. ಹ್ಞೂ ಆಯಿತು, ಇದು ಒಂದಾಯ್ತಾ. ಮಹದಾಯಿ ಯೋಜನೆ ಇವತ್ತಿನವರೆಗೆ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಯಾರು ಕೊಡಬೇಕಾಗಿರೋರು? ಏನಪ್ಪ,
ಕೇಂದ್ರ ಸರ್ಕಾರ.
ಗೌರ್ಮೆಂಟ್ ಆಫ್ ಇಂಡಿಯಾ ಇವತ್ತಿನವ್ರಿಗೆ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಕೊಡಲಿಲ್ಲ. ಅಪ್ಪರ್ ಕೃಷ್ಣ ಇವತ್ತಿನವ್ರಿಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಲಿಲ್ಲ. ಮೇಕೆದಾಟು ಇವತ್ತಿನವ್ರಿಗೆ ಪರ್ಮಿಷನ್ ಕೊಡಲಿಲ್ಲ. ಇವೆಲ್ಲ ಇಂಜಸ್ಟಿಸ್ ಅಲ್ಲೋ ಕರ್ನಾಟಕಕ್ಕೆ. ಆಮೇಲೆ ಸ್ಪೆಷಲ್ ಈಗ ನಾಲ್ಕು ಪ ನಾಲ್ಕು ಪಾಯಿಂಟ್ ಏಳು ಒಂದು ಪರ್ಸೆಂಟ್ ಕೊಡಬೇಕಾಗಿತ್ತಲ್ಲ, ಮೂರು ಪಾಯಿಂಟ್ ಆರು ನಾಲ್ಕು ಇಳಿಸಿದ್ರಿಂದ ಅವ್ರಿಗೆ ಗೊತ್ತಾದ ಮೇಲೆ ಸ್ಪೆಷಲ್ ಗ್ರ್ಯಾಂಟ್ಸ್ ಕೊಡಿ ಅಂತೇಳಿ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕೊಡಬೇಕು ಅಂತೇಳಿ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅವರೇ ಹೇಳಿ ರೆಕಮೆಂಡ್ ಮಾಡಿದ್ದಾರೆ. ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ. ಅದಲ್ಲದೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ರಿಪೋರ್ಟ್ನಲ್ಲಿ ಮೂರು ಸಾವಿರ ಕೋಟಿ ಪೆರಿಫೆರಲ್ ರಿಂಗ್ ರೋಡ್ಗೆ, ಮೂರು ಸಾವಿರ ಕೋಟಿ ವಾಟರ್ ಬಾಡೀಸ್ ಡೆವಲಪ್ಮೆಂಟಿಗೆ ಆರು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಆರು ಪ್ಲಸ್ ಐದು ಸಾವಿರದ ನಾನ್ನೂರ ತೊಂಬತ್ತೈದು ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ. ಎಷ್ಟು? ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ. ಇದು ಕೊಡ್ಲಿಲ್ಲ ಒಂದು ಪೈಸೆನೂ. ಇದನ್ನು ರಿಜೆಕ್ಟ್ ಮಾಡಿಬಿಟ್ರು. ನಿರ್ಮಲಾ ಸೀತಾರಾಮನ್ ಹೇಳ್ತಾರೆ, ನಾನು ಇಂಟರ್ಫಿಯರ್ ಆಗಲ್ಲ ಫೈನಾನ್ಸ್ ಕಮಿಷನ್ನಲ್ಲಿ. Then why you are rejected? Why you are refuse to give?
See, why why ನೀವು ಆಗಲ್ಲ, ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಇಂಟರ್ಫಿಯರ್ ಆಗಲ್ಲ. ಆಮೇಲೆ ಈ ಬಿ ಯಡಿಯೂರಪ್ಪ ಪೆದ್ ಪೆದ್ದಾಗಿ ಏನು ಹೇಳ್ತಾರೆ, ಬಸವರಾಜ್ ಏನು ಹೇಳ್ತಾರೆ ಅಂತಂದ್ರೆ, ಪೊಲಿಟಿಕಲ್ ಸ್ಟೇಟ್ಮೆಂಟು ಏನಂತ ಹೇಳ್ತಾರೆ, ಆ ಕಾಲದಲ್ಲಿ ಹದಿನೈದನೇ ಫೈ ಫೈನಾನ್ಸ್ ಕಮಿಷನ್ ಆದಾಗ ಸಿದ್ದರಾಮಯ್ಯನವರೇ ಚೀಫ್ ಮಿನಿಸ್ಟರ್ ಆಗಿದ್ರು, ಅವ್ರು ಸರಿಯಾಗಿ ರೆಪ್ರೆಸೆಂಟ್ ಮಾಡಲಿಲ್ಲ. ಆಗ ಹದಿನೈದನೇ ಫೈನಾನ್ಸ್ ಕಮಿಷನ್ ಕಾನ್ಸ್ಟಿಟ್ಯೂಟ್ ಆದಾಗ ಯಾರಿದ್ದದು? ಮಿಸ್ಟರ್ ನರೇಂದ್ರ ಮೋದಿ. ರಿಪೋರ್ಟ್ ತಗೊಂಡವ್ರು ಯಾರು? ಮಿಸ್ಟರ್ ನರೇಂದ್ರ ಮೋದಿ. ನಾವು ಸಮರ್ಥವಾಗಿ ವಾದ ಮಾಡಿಸಿದೀವಿ, ಆದರೂ ಅವರು ಕಾನ್ಸ್ಟಿಟ್ಯೂಟ್ ಮಾಡೋರು ಯಾರು? ಕೇಂದ್ರ ಸರ್ಕಾರ. ಯಾರ ಮಾತು ಕೇಳ್ತಾರೆ? ನಮ್ಮ ಮಾತು ಕೇಳ್ತಾರ, ಅವ್ರ ಮಾತು ಕೇಳ್ತಾರ? ಇಷ್ಟು ಅರ್ಥ ಆಗಲ್ಲ ಇವ್ರಿಗೆ. ಬಿ ಜೆ ಪಿ ಬಸವರಾಜ ಬೊಮ್ಮಾಯಿಗೆ, ಯಡಿಯೂರಪ್ಪನಿಗೆ, ಮುಖ್ಯಮಂತ್ರಿ ಆಗಿದ್ದವರು. ಸೊ ಇವರೆಲ್ಲ ಏನು ಹೇಳ್ತಾರೆ, ಇವೆಲ್ಲ ಕೂಡ ಜನರನ್ನ ದಾರಿ ತಪ್ಪಿಸ್ಲಿಕ್ಕೆ ಹೇಳ್ತಾ ಇರ್ತಕ್ಕಂಥದ್ದು. ರಾಜ್ಯ ಸರ್ಕಾರಕ್ಕೆ ಅನ್ಯಾಯ ಆಗ್ತಾ ಇದೆ, ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ. ಇಪ್ಪತ್ತ ಐದು ಜನ ಎಂ ಪಿಗಳು ಗೆಲ್ಸ್ಕೊಟ್ರು ಹೋದ್ ಸಾರಿ. ಒಂದಿನ ಬಾಯಿ ಬಿಟ್ಟಿದ್ದಾರೆ ಇವರು? ಒಂದು ದಿನ ಯಡಿಯೂರಪ್ಪ ಆಗಲಿ ಬಸವರಾಜ ಬೊಮ್ಮಾಯಿ ಆಗಲಿ ರಾಜ್ಯ ಸರ್ಕಾರಕ್ಕೆ ಈ ತರ ಶಿಫಾರಸ್ ಮಾಡಿದ್ದಾರೆ, ಹದಿನೈದನೇ ಫೈನಾನ್ಸ್ ಕಮಿಷನ್ನು ಕೊಡ್ರಿ ಅಂತ ಹೋಗಿ ಕೇಳಿದಾರ? ಹದಿನೈದು ಇಪ್ಪತ್ತೈದು ಜನ ಎಂ ಪಿಗಳು ಕೇಳಿದಾರ? Is it not an injustice to Karnataka? So ಇವುಗಳೆಲ್ಲರ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ.
ಸರ್, ಇಷ್ಟು ಡೀಪ್ ಆಗಿ ಸ್ಟಡಿ ಮಾಡಿದ್ದೀರಲ್ಲ ಸರ್, ಇಷ್ಟು ಡೀಪ್ ಆಗಿ ಸ್ಟಡಿ ಮಾಡಿ ನಂಬರ್ಸ್ ಕೊಡ್ತಿದ್ದೀರಾ. ಮತ್ತೆ ಡೆವಲ್ಯೂಷನ್ ಆಫ್ ಟ್ಯಾಕ್ಸ್ ಅಲ್ಲಿ ನಮಗೆ ಅನ್ಯಾಯ ಆದ್ರೆ ಆ ದುಡ್ಡು ಎಲ್ಲಿ ಹೋಗ್ತಾ ಇದೆ ಸರ್?
ಎಲ್ಲಿ ಅವ್ರು ಅವ್ರು ಇಟ್ಕೋತಾರೆ, ಕೇಂದ್ರ ರಾಜ್ಯ ಉತ್ತರ ರಾಜ್ಯಗಳಿಗೆಲ್ಲ ಕೊಡ್ತಾರೆ.
ಯಾವ ಕಡೆ ಡೈವರ್ಟ್ ಆಗ್ತಾ ಇದೆ?
ಈಗ ಫಾರ್ ಎಕ್ಸಾಂಪಲ್ ನಾವು ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ ನಮಗೆ ಬಂದರೆ, ಉತ್ತರ ಭಾರತ ಉತ್ತರ ಪ್ರದೇಶಕ್ಕೆ ಎರಡು ಲಕ್ಷ ಎಂಬತ್ತು ಸಾವಿರ ಕೋಟಿ ಅವ್ರಿಗೆ ಹೋಗುತ್ತೆ.
ಬಿಜೆಪಿ
ಬಿಹಾರ್ಗೆ ಹೋಗುತ್ತೆ ಒಂದು ಲಕ್ಷ ಚಿಲ್ಲರೆ ಕೋಟಿ, ಮಧ್ಯಪ್ರದೇಶಕ್ಕೆ ಹೋಗುತ್ತೆ, ರಾಜಸ್ಥಾನಕ್ಕೆ ಹೋಗುತ್ತೆ. ಯಾಕಂತಂದ್ರೆ ಇವ್ಯಾರು ಕೂಡ ಜನ ಜನ ನಿಯಂತ್ರಣ ಮಾಡಲಿಲ್ಲ, ಎಂಥದ್ದು ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಕ್ಕೆ ಹೋಗ್ಲಿಲ್ಲ ಇವರು.
ಪಾಪ್ಯುಲೇಷನ್.
ಈಗ ಏನು ಮಾಡ್ತಾರೆ, ಐದು ಮಾನದಂಡಗಳು ಮಾಡ್ತಾರೆ. ಸೆವೆನ್ ಶೆಡ್ಯೂಲ್ನಲ್ಲಿ ಐದು ಮಾನದಂಡಗಳಿದ್ದಾವೆ. ಒಂದು, ವಿಸ್ತೀರ್ಣ ಎಷ್ಟಿದೆ ಕರ್ನಾಟಕದ್ದು, ಜನಸಂಖ್ಯೆ ಎಷ್ಟಿದೆ, ತಲಾ ಆದಾಯ ಎಷ್ಟಿದೆ, ಪಾ ಕಾಡೆ ಕಾಡು ಎಷ್ಟಿದೆ, ಸಮುದಾಯ ಭ ಸಮುದಾಯದ ಅಭಿವೃದ್ಧಿ ಹೆಂಗಾಗಿದೆ, ರಾಜ್ಯದ ಅಭಿವೃದ್ಧಿ ಹೆಂಗಾಗಿದೆ, ಈ ಎಲ್ಲ ಮಾನದಂಡಗಳು ಇಟ್ಟುಕೊಂಡು ಸೆವೆಂತ್ ಶೆಡ್ಯೂಲ್. ಬಟ್ ಎಪ್ ಎಪ್ಪತ್ತೊಂದರ ಜನಗಣತಿ ಪ್ರಕಾರ ಮಾಡಿದರೆ ಈ ಅನ್ಯಾಯ ಆಯ್ತಿರಲಿಲ್ಲ. ಇವ್ರೇನು ಮಾಡ್ತಾರೆ, ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಎರಡು ಸಾವಿರದ ಹನ್ನೊಂದನೇ ಜನಗಣತಿಯನ್ನು ಗಣನೆ ತಗೊಂಡು ಮಾಡ್ತಾರೆ. ಸೊ ಹಂಗಾಗಿ ಇವೆಲ್ಲ
ಇವತ್ತಿನ ಇವತ್ತಿನ ನಿಮ್ಮ
ಒಬ್ರು ಒಬ್ರು ಒಬ್ರು
Sir, B J P Karnataka M P are protesting out uh, in parliament.
ಪ್ರತಿಭಟನೆಗೆ ಕೇಂದ್ರ
ಆಯ್ತು, ಪ್ಲೀಸ್ ವೆಯ್ಟ್.
ಸರ್, ಇವತ್ತಿನ ನಿಮ್ಮ ಪ್ರತಿಭಟನೆ ಸರ್, ಕೇಂದ್ರ ಸರ್ಕಾರ
ಒಬ್ಬ ತಾಳಿ ಇವರು ಹಾಂ
ಸರ್, ಕೇಂದ್ರ ಸರ್ಕಾರದ ವಿರುದ್ಧ ನಿಮ್ಮ ಈ ಒಂದು ಪ್ರತಿಭಟನೆಗೆ ಇವತ್ತು ಕೇಂದ್ರ ಸರ್ಕಾರ ನಿಮ್ಮ ಸ್ಪಂದಿಸುತ್ತೆ ಅನ್ನುವಂತ ಒಂದು ಭರವಸೆ ಇದೆಯಾ? ಇಷ್ಟೆಲ್ಲ ನೀವು ಸರ್ಕಸ್ ಮಾಡಿದ್ರು ಅವ್ರು ಕೇಳ.
ಸಿ ಸ್ಪಂದಿಸ್ತದೆ ಬಿಡ್ತದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಕರ್ನಾಟಕ ರಾಜ್ಯದ ಹಿತವನ್ನು ಕಾಪಾಡಬೇಕು, ಇಡೀ ದೇಶದ ಸರ್ ಕೇಂದ್ರ ಸರ್ಕಾರದ ಗಮನವನ್ನು ಸೆಳೀಬೇಕು, ಮತ್ತು ಜನರ ಗಮನವನ್ನು ಸೆಳೀಬೇಕು. ನನಗೆ ಇನ್ನೂ ಹೋಪ್ಸ್ ಇದೆ. ಹದಿನಾರನೇ ಹಣಕಾಸಿನ ಆಯೋಗ ಈಗಾಗಲೇ ಕಾನ್ಸ್ಟಿಟ್ಯೂಟ್ ಆಗಿದೆ, ಕಾನ್ಸ್ಟಿಟ್ಯೂಟ್ ಆಗಿ ಈಗ ಮೆಂಬರ್ಗಳು ಆಗಿದ್ದಾರೆ, ಅವರು ಬರಬೇಕು, ಇನ್ನು ಕರ್ನಾಟಕಕ್ಕೆ ಬರಬೇಕು, ಅದಿರಲಿ. ಬಟ್ ಈ ಅನ್ಯಾಯ ಮುಂದುವರಿಬಾರದಲ್ಲ, ಅನ್ಯಾಯ ಸರಿಪಡಿಸ್ತಕ್ಕಂಥ ಕೆಲಸ ಮಾಡಬೇಕಲ್ಲ ಕೇಂದ್ರ ಸರ್ಕಾರ. ಅದರಿಂದ ನನಗೆ ವಿಶ್ವಾಸ ಇದೆ, ನಾನು ವಿಶ್ವಾಸ ಕಳ್ಕೊಂಡಿರೋವನ್ನಲ್ಲ.
ಸರ್, ಈಗ ಪಕ್ಷಾತೀತವಾಗಿ ಹೋರಾಟ ಅಂತ ಹೇಳಿರುವಂತದ್ದು ಎಲ್ಲಾ ಸಂಸದರು ಕೂಡ ಪತ್ರ ಬರ್ದಿದ್ದೀರಿ, ಅವ್ರು ಬರಲ್ಲ ಅಂತ ಹೇಳಿದ್ರು ಒಂದು. ಎರಡನೇದು ಶ್ವೇತಪತ್ರ ಹೊರಡಿಸ್ಬೇಕಂತ ಆಗ್ರಹ ಸರ್. ಶ್ವೇತಪತ್ರ ಹೊರಡಿಸುವಂತ ಚಿಂತನೆ ಮಾಡ್ತಾರೆ.
ಶ್ವೇತಪತ್ರನೂ ಹೊರಡಿಸ್ತೀವಿ, ಶ್ವೇತಪತ್ರನೂ ಹೊರಡಿಸ್ತೀವಿ.
ಹದಿನಾರು ಹದಿನಾರನೇ ತಾರೀಕು ಬಜೆಟ್
ಯಾಕೆ
ಈಗ ಈಗ ಈಗೆಲ್ಲ ಹೇಳಿದ್ದು ಶ್ವೇತಪತ್ರನೇ.
ಮಂಡಿಸ್ತೇನೆ.
ನಾವು ಬಜೆಟ್ ಮಂಡಿಸಿದ ಮೇಲೆ ಶ್ವೇತಪತ್ರನೂ ಹೊರಡಿಸ್ತೀವಿ. As a matter of fact, budget itself is a white paper, budget itself is a white paper.
White paper.
White paper.
But ಆದರೂ ಶ್ವೇತಪತ್ರ ಹೊರಡಿಸ್ತೀವಿ.
ಈಗೆಲ್ಲ ಈಗೆಲ್ಲ ನೀವು ಹೇಳಿದ್ದು ಶ್ವೇತಪತ್ರನೇ ಸರ್.
ಹಾಂ.